ನಮಸ್ಕಾರ, Anu vahini Kannada tarot ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತು ನಾನು ರೊಮ್ಯಾನ್ಸ್ಗೆ ಸಂಬಂಧಪಟ್ಟಂಗೆ ಒಂದು ರೀಡಿಂಗ್ನ ಮಾಡ್ತಾ ಇದ್ದೀನಿ. ಈ ರೀಡಿಂಗ್ನಲ್ಲಿ ಹೀಗೆ ಹಾಗೆ ಅಂತ ಇಲ್ಲ, ನಿಮಗೊಂದು ಅಡ್ವೈಸ್ ಬರ್ಬೋದು, ಒಂದು ಏನಾದರೂ ಒಂದು ಸಲಹೆ ಬರಬಹುದು, ಅಥವಾ ಅವ್ರಿಗೆ ಹೇಗೆ ಅನಿಸ್ತಾ ಇದೆ ಅಂತ ಇದರಲ್ಲಿ ಬರ್ಬೋದು. ಸೊ ಏನೋ ಒಂದು ಮೆಸೇಜ್ ಒಟ್ಟಿನಲ್ಲಿ ರೊಮ್ಯಾನ್ಸ್ಗೆ ಸಂಬಂಧಪಟ್ಟಂಗೆ ನಿಮಗೆ ಬರುತ್ತೆ. ಓಕೆ, ಸೊ ನಾನೀಗ ಮೇಷರಾಶಿಯಿಂದ ಮೀನರಾಶಿಯವರೆಗೆ ಒಂದೊಂದು ಕಾರ್ಡ್ನ ತೆಗೆದು ನಾನು ನಿಮಗೆ ಆ ಮೆಸೇಜ್ ಏನು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಓಕೆ, ಸೊ ನಿಮಗೆ ಇದು ಇಷ್ಟವಾಗಿದ್ದಲ್ಲಿ, ನಿಮಗೆ ಇದು ಹೌದು ನನ್ನ ಸಿಚುಯೇಷನ್ ತಕ್ಕಂಗಿದೆ ಅಂತ ಅನಿಸಿದ್ರೆ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. Anu vahini ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತವಾಗ್ಲೂ ಮರಿಬೇಡಿ. ಸೊ ಈಗ ನಾನು ಮೇಷರಾಶಿಯಿಂದ ಶುರು ಮಾಡ್ತಾ ಇದ್ದೀನಿ. ಮೇಷರಾಶಿ ಏನಿದೆ ಮೆಸೇಜ್ ಅಂತ ಹೇಳಿ. ಓಕೆ, ಮೇಷರಾಶಿಗಿರುವಂಥ ಒಂದು ಮೆಸೇಜ್ ಏನು ಅಂತ ಹೇಳಿ ನೋಡೋಣ. ನೀವು ಯಾರನ್ನಾದರೂ ತುಂಬ ವರ್ಷದಿಂದ ನೀವು ಪ್ರೀತಿಸ್ತಾ ಇದ್ದರೆ, ಓಕೆ, ಇನ್ನೂ ಮದುವೆ ಆಗಿಲ್ಲ, ಪ್ರೀತಿಸ್ತಾ ಇದ್ದರೆ ಇದು ನೆಕ್ಸ್ಟ್ ಲೆವೆಲ್ಗೆ ಹೋಗುವಂಥ ಒಂದು ಚಾನ್ಸ್ ಇದೆ. ಅಂದರೆ ಸದ್ಯದಲ್ಲೇ ಒಂದು ಇದು ಎಂಗೇಜ್ ಎಂಗೇಜ್ಮೆಂಟ್ ಆಗುವಂಥ ಒಂದು ಚಾನ್ಸ್ ಇದೆ ಅಂತ ಹೇಳಿ, ಅಂದರೆ ಕಮಿಟ್ಮೆಂಟ್ ಆಗುವಂಥ ಒಂದು ಚಾನ್ಸ್ ಇದೆ. ಎಂಗೇಜ್ಮೆಂಟ್ ಅಥವಾ ಒಂದು ಕಮಿಟ್ಮೆಂಟ್ ಅಂತ ಹೇಳ್ಬೋದು. ಓಕೆ, ಸೊ ಇದು ನೆಕ್ಸ್ಟ್ ಲೆವೆಲ್ಗೆ ಹೋಗುವಂಥ ಒಂದು ಸಾಧ್ಯತೆ ಇದೆ ಅನ್ನೋ ಒಂದು ಎನರ್ಜಿನ ನಾನಿಲ್ಲಿ ನೋಡ್ತಾ ಇದ್ದೀನಿ. ಸೊ ಇದು ಮೇಷರಾಶಿಗಿರುವಂಥ ಒಂದು ಮೆಸೇಜ್. ಓಕೆ, ಸೊ ಇವಾಗ ಮೇಷ ಆಯಿತು. ವೃಷಭ, ವೃಷಭ ರಾಶಿ, ಟಾರಸ್, ವೃಷಭ ರಾಶಿ. ನಿಮ್ಮ ಮನಸ್ಸಲ್ಲಿ ನಿಮ್ಮ ವ್ಯಕ್ತಿಯನ್ನು ನೀವು ನೆನೆಸಿಕೊಳ್ಳಿ. ಏನು ಮೆಸೇಜ್ ಬರುತ್ತೆ ಅಂತ ಹೇಳಿ ನಾವು ನೋಡೋಣ. ವೃಷಭ ರಾಶಿ, ವೃಷಭ ರಾಶಿ, ವೃಷಭ ರಾಶಿಯವ್ರಿಗೆ ಇರುವಂಥ ಒಂದು ಮೆಸೇಜ್ ಏನು ಅಂತ ಹೇಳಿ ನೋಡೋಣ. ವೃಷಭ ರಾಶಿ, ಫ್ಲರ್ಟ್ ಮಾಡ್ತಾ ಇದ್ದೀರಾ, ಇಬ್ಬರು ಒಬ್ರನ್ನೊಬ್ರ ಜೊತೆ ಫ್ಲರ್ಟ್ ಮಾಡ್ತಾ ಇದ್ದೀರಾ ಅಂದರೆ ತುಂಬ ಲೈಟ್ ಹಾರ್ಟೆಡ್ ಆಗಿ, ಏನು ತುಂಬ ಸೀರಿಯಸ್ ಆಗಿ ಇಲ್ಲ. ಫ್ಲರ್ಟ್ ಮಾಡೋದಂದರೆ ಎಲ್ರಿಗೂ ಗೊತ್ತಿರತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಏನು ಸೀರಿಯಸ್ನೆಸ್ ಇಲ್ಲ, ಕ್ಯಾಶುಯಲ್ ಆಗಿ ಇಬ್ಬರು ಒಬ್ರೊಬ್ರನ್ನೊಬ್ರು ಜೊತೆ ನಿಮ್ಮ ಕಂಪ್ನಿ ಇಷ್ಟ ಆಗ್ಬೋದು, ಅಥವಾ ಆ ಒಂದು ಟೈಮ್ ಸ್ಪೆಂಡ್ ಮಾಡೋದು ಒಬ್ರನ್ನೊಬ್ರ ಜೊತೆ ಇಷ್ಟ ಆಗ್ಬೋದು, ಫ್ಲರ್ಟ್ ಮಾಡೋಕ್ಕೆ ಇಷ್ಟ ಇರ್ಬೋದು. ಸೊ ಇದನ್ನು ಮುಂದುವರಿಸಿ ಅಂತ ಹೇಳಿ, ಅಥವಾ ನಿಮ್ಮ ಜೊತೆ ಫ್ಲರ್ಟ್ ಮಾಡೋದಕ್ಕೆ ಇಷ್ಟ ಅಂತ ಹೇಳಿ ಇಲ್ಲಿ ಒಂದು ಮೆಸೇಜ್ ಇದೆ. ಓಕೆ, ಇದು ವೃಷಭ ರಾಶಿಯವರಿಗೆ ಇದ್ದಂತಹ ಒಂದು ಮೆಸೇಜ್. ಈಗ ಮಿಥುನ, ಮಿಥುನ ರಾಶಿ, ಜ ಜೆಮಿನೈ, ಜೆಮಿನೈ ಮಿಥುನ ರಾಶಿ, ಮಿಥುನ ರಾಶಿ. ನಿಮ್ಮ ವ್ಯಕ್ತಿಯನ್ನು ನೀವು ಮನಸ್ಸಲ್ಲಿ ನೀವು ಮನಸ್ಸಲ್ಲಿ ನೆನಪಿಸ್ಕೊಳ್ಳಿ. ಅವರಿಂದ ಏನು ಮೆಸೇಜ್ ಇದೆ ಅಥವಾ ನಿಮಗೆ ಜನರಲ್ ಆಗಿ ಈ ರೊಮ್ಯಾನ್ಸ್ ಕಾರ್ಡ್ಗಳಿಂದ ಏನು ಮೆಸೇಜ್ ಇದೆ ಅಂತ ಹೇಳಿ ನೋಡೋಣ. ಮಿಥುನ ರಾಶಿ ಜೆಮಿನೈ, ಮಿಥುನ ರಾಶಿ ಜೆಮಿನೈ. ಸೊ ನೀವು ತುಂಬ ವರ್ಷಗಳಿಂದ, ತುಂಬ ತಿಂಗಳುಗಳಿಂದ ಒಬ್ರನ್ನೊಬ್ರು ನೀವು ಗೊತ್ತಿದ್ದರೆ, ಪ್ರೀತಿ ಮಾಡ್ತಾ ಇದ್ದರೆ, ಅದು ಒಂದು ಟೈಮ್ಗೋಸ್ಕರ, ಅದು ಆ ಟೈಮ್ ಕರೆಕ್ಟ್ ಟೈಮ್ ಬರಲಿ ಅನ್ನೋದಕ್ಕೆ ಇದು ಟೈಮ್ ಬರಲಿ ಅಂತ ಹೇಳಿ ವೆಯ್ಟಿಂಗ್ ಆಗ್ತಾ ಇದೆ ಅಂತ ಹೇಳಿ. ಓಕೆ, ವೆಯ್ಟ್ ಮಾಡ್ತಾ ಇದ್ದೀರಾ. ಬಟ್ ಆದರೆ ಖಂಡಿತವಾಗ್ಲೂ ಅದು ವರ್ತ್, ವೆಯ್ಟ್ ಮಾಡೋದು ವರ್ತ್. ಓಕೆ, ಯಾಕೆಂದರೆ ಒಂದು ಸರಿಯಾದ ಟೈಮ್ ಯಾವಾಗ ಇದೆ, ಓಕೆ, ಡಿವೈನ್ ಟೈಮಿಂಗ್ ಅಂತ ಹೇಳ್ತೀವಿ, ಆ ಟೈಮ್ನಲ್ಲಿ ನಿಮಗೆ ಇದು ವರ್ಕ್ ಆಗತ್ತೆ, ಕ್ಲಿಕ್ ಆಗತ್ತೆ ಅಂತ ಹೇಳಿ ಒಂದು ಮೆಸೇಜ್ ಇಲ್ಲಿ ಇದೆ. ಓಕೆ, ಸೊ ಇದು ಜೆಮಿನೈ ಅಥವಾ ಮಿಥುನ ರಾಶಿಯವ್ರಿಗಿರುವಂಥ ಒಂದು ಮೆಸೇಜ್. ಸೊ ಆ ಒಂದು ವೆಯ್ಟಿಂಗ್ ಯಾಕಪ್ಪ ಇಷ್ಟು ಲೇಟು, ಯಾಕೆ ಇಷ್ಟು ದಿನ, ಎಷ್ಟು ವೆಯ್ಟ್ ಮಾಡೋದು ಅಂತ ಅಂದ್ಕೊಳ್ಬೇಡಿ. ಡಿವೈನ್ ಟೈಮಿಂಗ್ ಅಂತ ಹೇಳ್ತೀವಿ, ಅದು ಡಿವೈನ್ ಟೈಮಿಂಗು ಎನರ್ಜಿ ನಿಮ್ಮಲ್ಲಿ ಕಾಣಿಸ್ಕೊತಾ ಇದೆ. ಅದು ಯಾವಾಗ ಟೈಮ್ ಕರೆಕ್ಟಾಗಿರುತ್ತೆ ಆವಾಗೆಲ್ಲದೂ ಪೀಸಸ್ ಆಫ್ ಪಝಲ್ ಅಂತ ಹೇಳ್ತೀವಿ, ಪಝಲ್ ಪೀಸಸ್ ಥರ ಎಲ್ಲವುದು ಒಟ್ಟಿಗೆ ಬಂದು ಕೂಡಿ ಬರುತ್ತೆ ಅಂತ ಹೇಳಿ ಇಲ್ಲಿ ಮೆಸೇಜ್ ಇದೆ. ಓಕೆ, ಈಗ ಕ್ಯಾನ್ಸರ್, ಕರ್ಕಾಟಕ ರಾಶಿಗೆ ಇರುವಂತಹ ಒಂದು ಮೆಸೇಜ್. ಕರ್ಕಾಟಕ ರಾಶಿ, ಕ್ಯಾನ್ಸರ್, ಕರ್ಕಾಟಕ ರಾಶಿ. ನಿಮ್ಮ ಮನಸ್ಸಲ್ಲಿ ನಿಮ್ಮ ವ್ಯಕ್ತಿಯನ್ನು ನೀವು ನೆನೆಸಿಕೊಳ್ಳಿ. ಓಕೆ, ಅವರಿಂದ ಇರ್ಬೋದು ಮೆಸೇಜ್ ಅಥವಾ ಜನರಲ್ ಆಗಿ ಯೂನಿವರ್ಸಿಂದ ನಿಮಗೆ ಇರ್ಬೋದು ಈ ಮೆಸೇಜು. ಕರ್ಕಾಟಕ ರಾಶಿ ಕ್ಯಾನ್ಸರ್ಗಿರುವಂಥ ಒಂದು ಮೆಸೇಜ್ ಏನು ಅಂತ ಹೇಳಿ ನೋಡೋಣ. ಕ್ಯಾನ್ಸರ್, ಕರ್ಕಾಟಕ ರಾಶಿ.
ಓಕೆ, ನೀವು ನಿಮ್ಮ ಎಕ್ಸ್ ಅಂತ ಹೇಳ್ತೀವಿ. ಎಕ್ಸ್ ಅಂದರೆ ಒಬ್ಬರ ಜೊತೆ ಒಂದು ಪ್ರೀತಿಯ ಸಂಬಂಧ ಇದ್ದು ಈಗ ಅದು ಬ್ರೇಕಪ್ ಆಗಿದ್ದರೆ, ಹಳೇದಾಗಿದ್ದರೆ, ಅವ್ರದ್ದು ನಿಮ್ಮ ನೀವಿನ್ನೂ ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ನೋವನ್ನು ಅನುಭವಿಸ್ತಾ ಇದ್ದೀರಾ, ಅದನ್ನು ಬಿಟ್ಬಿಡಿ, ಅದನ್ನು ಕ್ಲಿಯರ್ ಮಾಡಿ. ಹಳೇದನ್ನು ನೀವು ಹಳೆ ನೀರು ನೀವು ಕೊಚ್ಕೊಂಡು ಹೋದ್ರೇ ಹೊಸ ನೀರು ಬರೋದಕ್ಕೆ ಸಾಧ್ಯ ಅಲ್ವಾ? ಸೊ ಆ ಒಂದು ಮೆಸೇಜ್ ನಿಮಗೆ ಇದೆ. ಹಳೇದು ಇನ್ನೂ ನಿಮಗೆ ತುಂಬ ಕಾಡ್ತಾ ಇದ್ದರೆ ಅದನ್ನು ರಿಲೀಸ್ ಮಾಡಿ, ಕ್ಲಿಯರ್ ಮಾಡಿ ಆ ಎನರ್ಜಿನ ಅಂತ ಹೇಳಿ ಈ ಒಂದು ಮೆಸೇಜ್ ನಿಮಗೆ ಇದೆ. ಓಕೆ, ಸೊ ಇದು ಕ್ಯಾನ್ಸರ್ಗೆ ಇದ್ದಂತಹ ಒಂದು ಮೆಸೇಜ್ ಕರ್ಕಾಟಕ ರಾಶಿ. ಈಗ ಲಿಯೋ ಸಿಂಹರಾಶಿ, ಸಿಂಹರಾಶಿ ಸಿಂಹರಾಶಿಗಿರುವಂಥ ಒಂದು ಮೆಸೇಜನ್ನ ನೋಡೋಣ. ಸಿಂಹರಾಶಿ ಸಿಂಹರಾಶಿ ಸಿಂಹರಾಶಿ. ನಿಮ್ಮಿಬ್ರಿಗೂ ಒಂದು ಅಡ್ವೈಸ್ಲಿದೆ. ಇಬ್ಬರೂ ಇದಕ್ಕೆ ಸ್ವಲ್ಪ ಎಫರ್ಟ್ ಹಾಕಬೇಕು, ಒಬ್ಬರಲ್ಲ. ಒಬ್ಬರು ಮಾತ್ರ ಎಫರ್ಟ್ ಹಾಕಿದ್ರೆ ಅದು ಆ ತಕ್ಕಡಿ ಸರಿ ತೂಗೋದಿಲ್ಲ. ಓಕೆ, ಇಬ್ಬರ ಕಡೆಯಿಂದನೂ ಎಫರ್ಟ್ ಇರಬೇಕು. ಇದು ಈ ಲವ್, ಈ ಒಂದು ಪ್ರೀತಿ ವರ್ಕ್ ಆಗಬೇಕು ಅಂತ ಅಂದರೆ ಎರಡು ಕೈ ಚಪ್ಪಾಳೆ ಹೊಡೆದಂಗೆ ಎರಡು ಕಡೆಯಿಂದನೂ ಒಂದು ಎಫರ್ಟ್ ಇರಬೇಕು ಅಂತ ಹೇಳಿ ಒಂದು ಇಲ್ಲಿ ಮೆಸೇಜ್ ಇದೆ. ಮೇಕ್ the effort ಅಂದರೆ ಎಫರ್ಟ್ ಹಾಕಿ. ಓಕೆ, ಸೊ ನಿಜವಾಗ್ಲೂ ಒಳ್ಳೆಯ ಪ್ರೀತಿ ಜೀವನದಲ್ಲಿ ನೀವು ಗಿಟ್ಟಿಸ್ಬೇಕಾದ್ರೆ ಎರಡು ಕಡೆಯಿಂದನೂ ಪ್ರೀತಿ ಸಮೃದ್ಧಿಯಾಗಿ ಬರಬೇಕು. ಅದು ಆ ಎಫರ್ಟ್ನ ಹಾಕಿ ಅಂತ ಹೇಳಿ ಇಲ್ಲಿ ನಿಮಗೆ ಮೆಸೇಜ್ ಇದೆ. ಓಕೆ, ಅದು ಸಿಂಹ ರಾಶಿಗಿರುವಂತಹ ಒಂದು ಮೆಸೇಜ್. ಈಗ ಕನ್ಯಾ ರಾಶಿ, ಕನ್ಯಾ ರಾಶಿ ವರ್ಗೋ, ಕನ್ಯಾ ರಾಶಿ ವರ್ಗೋ. ನಿಮ್ಮ ಮನಸ್ಸಲ್ಲಿ ನಿಮ್ಮ ವ್ಯಕ್ತಿಯನ್ನು ಜ್ಞಾಪಿಸ್ಕೊಳ್ಳಿ. ಏನಿದೆ ಮೆಸೇಜ್ ಅಂತ ಹೇಳಿ ನೋಡೋಣ. ವರ್ಗೋ ವರ್ಗೋ ವರ್ಗೋಗಿರುವಂತಹ ಒಂದು ಮೆಸೇಜ್ ಏನು ಅಂತ ಹೇಳಿ ನೋಡ್ತಾ ಇದ್ದೇನೆ. ಓಕೆ, ರೊಮ್ಯಾಂಟಿಕ್ ಫೀಲಿಂಗ್ಸ್ ಇದೆ ಅಂತ ಹೇಳಿ. ಓಕೆ, ನಿಮಗೆ ಅನ್ನಿಸ್ತಾ ಇರುವಂಥ, ನಿಮ್ಮಿಬ್ಬರಲ್ಲಿ ಅನ್ನಿಸ್ತಾ ಇರುವಂಥ ಒಂದು ಫೀಲಿಂಗ್ ಏನಿದೆ, ನಿಮ್ಮಲ್ಲಿರ್ಬೋದು ಅವರಲ್ಲಿರ್ಬೋದು, ಅದು ನಿಜವಾದಂತಹ ಪ್ರೀತಿಯ ಒಂದು ಫೀಲಿಂಗ್. ಅದನ್ನು ಹೇಳಿಲ್ಲದೆ ಇದ್ದರೆ ಹೇಳಿ, ಆ ರೊಮ್ಯಾಂಟಿಕ್ ಫೀಲಿಂಗ್ ಇಬ್ಬರೂ ಒಬ್ರಿಗೊಬ್ರು ನಿಮಗೆ ಹೇಗೆ ಅನಿಸ್ತಾ ಇದೆ ಅದನ್ನು ಹಂಚ್ಕೊಳ್ಳಿ ಅಂತ ಹೇಳಿ ಇಲ್ಲಿ ಒಂದು ಮೆಸೇಜ್ ಇದೆ. ಓಕೆ, ಅದು ನಿಜವಾದ ಒಂದು ಪ್ರೀತಿ ಇದೆ, ಅದು ಮುಂದುವರ್ಸಿದ್ರೆ ಅದು ವರ್ತ್ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ಸೊ ಇದು ವರ್ಗೋ ಕನ್ಯಾ ರಾಶಿಗಿದ್ದಂತಹ ಒಂದು ಮೆಸೇಜ್. ಈಗ ತುಲಾ ರಾಶಿ, ಲೀಬ್ರಾ ಲೀಬ್ರಾ ಲೀಬ್ರಾಗಿರುವಂತಹ ಒಂದು ಮೆಸೇಜ್ ಏನು ಅಂತ ಹೇಳಿ ನೋಡೋಣ. ನಿಮ್ಮ ವ್ಯಕ್ತಿಯನ್ನು ನೀವು ಮನದಲ್ಲಿ ಜ್ಞಾಪಿಸಿಕೊಳ್ಳಿ. ಲೀಬ್ರಾ ಲೀಬ್ರಾಗಿರುವಂತಹ ಒಂದು ಮೆಸೇಜ್ ಏನು ಅಂತ ಹೇಳಿ ನೋಡೋಣ. ತುಲಾ ರಾಶಿ. ನಿಮ್ಮ ಒಳ ಮನಸ್ಸು ಏನು ಹೇಳ್ತಾ ಇದೆ? ಓಕೆ, ಇನ್ನೂ ನೀವಿಬ್ಬರು ಹೆಚ್ಚು ಕಾಲ ಕಳಿಬೇಕು, ಇಬ್ಬರ ಜೊತೆಗೆ ಒಬ್ರದೊಬ್ರ ಜೊತೆ ಇನ್ನೂ ಹೆಚ್ಚು ಕಾಲ ಕಳಿಬೇಕು. ನಿಮ್ಮ ಮನಸ್ಸಲ್ಲಿ ಆ್ಯಕ್ಚುಲಿ ಏನು ಅನಿಸ್ತಾ ಇದೆ, ಏನು ಫೀಲಿಂಗ್ ಇದೆ, ಏನು ಅನಿಸ್ತಾ ಇದೆ, ಅದನ್ನು ಇಬ್ಬರೂ ಶೇರ್ ಮಾಡ್ಕೊಳ್ಬೇಕು ಅಂತ ಹೇಳಿ ಇಲ್ಲಿ ಮೆಸೇಜ್ ಇದೆ. ಹ್ಞೂ ಸೊ ಆ ಒಂದು ಬಾಂಡ್ ಇದೆಯಲ್ಲ, ಇಬ್ಬರ ಮಧ್ಯೆ ಒಂದು ಬಾಂಡಿಂಗ್ ಇರತ್ತಲ್ಲ, ಯಾವಾಗ ನೀವು ನಿಮ್ಮ ಮನಸ್ಸಲ್ಲಿರೋದನ್ನು ನಿಜವಾಗಿ ಮನಸ್ಸು ಬಿಚ್ಚಿ ಮಾತಾಡ್ತೀರ ಒಬ್ಬರು ಒಬ್ಬರ ಜೊತೆ, ಆವಾಗಲೇ ಆ ಬಾಂಡ್ ಸ್ಟ್ರಾಂಗ್ ಆಗೋದು. ಓಕೆ, ಮೇಲೆ ಮೇಲೆ ಯಾರನ್ನೂ ನೀವು ಪ್ಲೀಸ್ ಮಾಡೋದಕ್ಕೆ ಹೋಗಬೇಡಿ. ಮನಸ್ಸಲ್ಲಿರೋದನ್ನು ಇಬ್ಬರೂ ಮನಸ್ಸು ಬಿಚ್ಚಿ ಮಾತಾಡಿದ್ರೇ ನಿಮ್ಮಲ್ಲಿರುವಂಥ ಒಂದು ಬಾಂಡ್ ಸ್ಟ್ರಾಂಗ್ ಸ್ಟ್ರಾಂಗ್ ಆಗೋದು, ಇಬ್ಬರೂ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಆಗೋದು ಅಂತ ಒಂದು ಇಲ್ಲಿ ಮೆಸೇಜ್ ಇದೆ. ಸೊ ಅದು ಲೀಬ್ರಾ ತುಲಾ ರಾಶಿಗಿದ್ದಂಥ ಒಂದು ಮೆಸೇಜ್. ಓಕೆ, ಸೊ ಈಗ ಸ್ಕಾರ್ಪಿಯೋ ವೃಶ್ಚಿಕ ರಾಶಿ, ಸ್ಕಾರ್ಪಿಯೋ ವೃಶ್ಚಿಕ ರಾಶಿ, ಸ್ಕಾರ್ಪಿಯೋ ವೃಶ್ಚಿಕ ರಾಶಿಗಿರುವಂಥ ಒಂದು ಮೆಸೇಜ್ ಏನು ಅಂತ ಹೇಳಿ ನೋಡೋಣ. ಸ್ಕಾರ್ಪಿಯೋ ವೃಶ್ಚಿಕ ರಾಶಿ. ನಿಮ್ಮ ವ್ಯಕ್ತಿಯನ್ನು ನಿಮ್ಮ ಮನಸ್ಸಲ್ಲಿ ಜ್ಞಾಪಿಸಿಕೊಳ್ಳಿ. ಮೆಸೇಜ್ ಏನಿದೆ ಅಂತ ಹೇಳಿ ನೋಡೋಣ.
ನಿಮ್ಮಿಬ್ಬರ ಮಧ್ಯೆ ಒಂದು ಕೆಮಿಸ್ಟ್ರಿ ಚೆನ್ನಾಗಿದೆ, ಅಟ್ರಾಕ್ಷನ್ನು ತುಂಬ ಗಾಢವಾದ ಒಂದು ಅಟ್ರಾಕ್ಷನ್ ಇದೆ, ಮ್ಯಾಗ್ನೆಟಿಕ್ ಅಟ್ರಾಕ್ಷನ್ ಅಂತ ಹೇಳ್ತೀವಲ್ಲ, ಆ ರೀತಿಯಾಗಿ ಒಂದು ಅಟ್ರಾಕ್ಷನ್ ಇದೆ ಇಬ್ಬರ ಮಧ್ಯೆಯೂ ಕೂಡ. ಇದು ನಿಮಗೆ ಗೊತ್ತಿಲ್ಲದೆ ಇದ್ದರೆ ಈ ಮೆಸೇಜು ನಿಮಗೆ ಇವತ್ತು ಕೊಡ್ತಾ ಇದ್ದೀನಿ. ಓಕೆ, ಇಬ್ಬರ ಮಧ್ಯೆನೂ ನಿಮಗೆ ಅವ್ನ ಕಂಡ್ರೆ ತುಂಬ ಅಟ್ರಾಕ್ಷನ್ ಆಗ ಇದೆ, ಅವ್ರಿಗೆ ನಿಮ್ಮನ್ನು ಕಂಡ್ರೆ ತುಂಬ ಅಟ್ರಾಕ್ಷನ್ ಇದೆ. ಮ್ಯಾಗ್ನೆಟಿಕ್ ಅಟ್ರಾಕ್ಷನ್ ಅಂದರೆ ನೋಡಿದ ತಕ್ಷಣ ಸೆಳೆಯತ್ತಲ್ಲ, ಆ ರೀತಿಯಾದ ಒಂದು ಅಟ್ರಾಕ್ಷನ್ ಇದೆ ಇಬ್ಬರ ಮಧ್ಯೆ ಅಂತ ಹೇಳಿ ಇದು ಸ್ಕಾರ್ಪಿಯೋಗೆ ಇದ್ದಂತಹ ಒಂದು ಮೆಸೇಜ್, ವೃಶ್ಚಿಕ ರಾಶಿಗಿದ್ದಂತಹ ಒಂದು ಮೆಸೇಜ್. ಓಕೆ, ಸೊ ಈಗ ಸ್ಯಾಜಿಟೇರಿಯಸ್ ಧನುರಾಶಿ. ಧನುರಾಶಿ ನಿಮ್ಮ ವ್ಯಕ್ತಿಯನ್ನು ನೀವು ಮನಸ್ಸಲ್ಲಿ ಜ್ಞಾಪಿಸ್ಕೊಳ್ಳಿ. ಧನುರಾಶಿ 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 ಏನಿದೆ ಧನುರಾಶಿ ಸ್ಯಾಜಿಟೇರಿಯಸ್ಗೆ ಇರುವಂಥ ಒಂದು ಮೆಸೇಜ್ ನೋಡೋಣ. ಸ್ಯಾಜಿಟೇರಿಯಸ್ಗೆ ಇರುವಂತಹ ಒಂದು ಮೆಸೇಜ್ ಏನು ಅಂತ ಹೇಳಿ ನೋಡ್ತಾ ಇದ್ದೇನೆ. ಎಂಗೇಜ್ಮೆಂಟ್, ಸ್ಯಾಜಿಟೇರಿಯಸ್ಗೆ ಎಂಗೇಜ್ಮೆಂಟ್ನ ಒಂದು ಭಾಗ್ಯ ಇದೆ. ಓಕೆ, ನೀವಿಬ್ಬರು ಒಬ್ರನ್ನೊಬ್ಬರು ಒಂದು ಜಸ್ಟ್ ಪ್ರೀತಿಸ್ತಾ ಇದ್ದರೆ, ಇನ್ನೂ ಏನು ಕಮಿಟ್ಮೆಂಟ್ ಅಥವಾ ಯಾವುದೂ ಒಂದು ಫಾರ್ಮಲ್ ಆಗಿ ಏನು ಎಂಗೇಜ್ಮೆಂಟ್ ಆಗಿಲ್ಲ ಅಂತ ಅಂದರೆ ಎಂಗೇಜ್ಮೆಂಟ್ ಆಗುವಂಥ ಒಂದು ಸಾಧ್ಯತೆ ಇದೆ, ನೆಕ್ಸ್ಟ್ ಲೆವೆಲ್ಗೆ ಹೋಗುವಂಥ ಒಂದು ಸಾಧ್ಯತೆ ಇದೆ ಅಂತ ಹೇಳಿ ಇಲ್ಲಿ ನನಗೆ ಹೇಳ್ತಾ ಇದೆ. ಹೈಯರ್ ಲೆವೆಲ್ ಆಫ್ ಕಮಿಟ್ಮೆಂಟ್ ಅಂದರೆ ಒಬ್ರಿಗೊಬ್ಬರ ಮಧ್ಯೆ ಒಂದು ಒಪ್ಪಂದ, ಎಂಗೇಜ್ಮೆಂಟ್ ಆಗತ್ತೆ ಅನ್ನೋ ಒಂದು ಮೆಸೇಜ್ ಇಲ್ಲಿ ಇದೆ. ಅದು ಸ್ಯಾಜಿಟೇರಿಯಸ್. ಓಕೆ, ಸೊ ಈಗ ಮಕರ ರಾಶಿ ಕ್ಯಾಪ್ರಿಕಾನ್, ನಿಮ್ಮ ವ್ಯಕ್ತಿಯನ್ನು ನೀವು ಮನಸ್ಸಲ್ಲಿ ನೆನೆಸಿಕೊಳ್ಳಿ. ಕ್ಯಾಪ್ರಿಕಾನ್ ಏನಿದೆ ಅಂತ ಹೇಳಿ ನೋಡೋಣ. ಮಕರ ರಾಶಿ ಕ್ಯಾಪ್ರಿಕಾನ್, ಮಕರ ರಾಶಿ ಕ್ಯಾಪ್ರಿಕಾನ್, ಮಕರ ರಾಶಿ ಕ್ಯಾಪ್ರಿಕಾನ್. ಓಕೆ, ಇಬ್ಬರೂ ಸ್ವಲ್ಪ ದಿನ ಎಲ್ಲರಿಂದ ದೂರ ಹೋಗಿ ಒಬ್ರೊಬ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿ, ಅದು ನಿಮಗೆ ಹತ್ತಿರ ಆಗೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ. ಓಕೆ, ಈ ಜನಜಂಗುಳಿಯ ಮಧ್ಯೆ ಓಕೆ ನಿಮಗೆ ಅಷ್ಟಾಗಿ ಟೈಮ್ ಸಿಗ್ದಿಲ್ ಸಿಕ್ಕಿಲ್ಲದೆ ಇರಬಹುದು. ಸೊ ಹಾಗಾಗಿ ಕ್ವಾಲಿಟಿ ಟೈಮ್ ಅಂತ ಹೇಳ್ತೀವಲ್ಲ, ಅದರ ಒಂದು ಅಗತ್ಯ ಇದೆ. ಸೊ ಇಬ್ಬರೊಬ್ಬರು ಅರ್ಥ ಮಾಡ್ಕೊಳ್ಳೋವಂಥ ಒಂದು ಅಗತ್ಯ ಇದೆ, ಮಾತಾಡುವಂತಹ ಒಂದು ಅಗತ್ಯ ಇದೆ. ಸೊ ಹಾಗಾಗಿ ನೀವು ಎಲ್ಲರಿಂದ ಡಿಸ್ಕನೆಕ್ಟ್, ಫೋನಿಂದ ಕೂಡ ಡಿಸ್ಕನೆಕ್ಟ್ ಆಗಿ ಇಬ್ಬರೂ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಒಬ್ಬರು ಒಬ್ಬರ ಜೊತೆ, ಎಲ್ಲರೂ ದೂರ ಹೋಗಿ ಅಥವಾ ಎಲ್ಲ ಡಿಸ್ಕನೆಕ್ಟ್ ಮಾಡಿಬಿಟ್ಟು ಟೈಮ್ ಸ್ಪೆಂಡ್ ಮಾಡಿ ಒಬ್ರಿಗೊಬ್ರ ಜೊತೆ, ಅದು ನಿಮಗೆ ಹೆಲ್ಪ್ ಆಗತ್ತೆ ಅಂತ ಹೇಳಿ ನಿಮಗೆ ಇಲ್ಲಿ ಮೆಸೇಜ್ ಇದೆ. ಅದು ಮಕರ ರಾಶಿಗಿದ್ದಂಥ ಮೆಸೇಜ್. ಈಗ ಅಕ್ವೇರಿಯಸ್ ಕುಂಭರಾಶಿ, ಕುಂಭರಾಶಿ, ನಿಮ್ಮ ವ್ಯಕ್ತಿಯನ್ನು ನೀವು ಮನಸ್ಸಲ್ಲಿ ನೆನೆಸಿಕೊಳ್ಳಿ. ಕುಂಭರಾಶಿಗೆ ಏನಿದೆ ಅಂತ ಹೇಳಿ ನೋಡೋಣ. ಕುಂಭರಾಶಿ ಮೆಸೇಜ್ ಏನಿದೆ, ಕುಂಭರಾಶಿ ಅಕ್ವೇರಿಯಸ್ಗೆ ಏನಿದೆ ಅಂತ ಹೇಳಿ ನೋಡೋಣ. ಓಕೆ, ಆನೆಸ್ಟಾಗಿ ನಿಮ್ಮ ಫೀಲಿಂಗ್ಸ್ ಏನಿದೆ, ಆನೆಸ್ಟಾಗಿ ಅಂತ ಅಂದರೆ ಸತ್ಯವಾಗಿ ನಿಮ್ಮ ಮನಸ್ಸಲ್ಲಿರುವಂಥ ಫೀಲಿಂಗ್ಸ್ನ ನೀವು ಹೇಳಬೇಕು. Okay, heart to heart conversation ಅಂತ ಹೇಳ್ತೀವಿ. ಅಂದರೆ ನಿಮ್ಮಿಬ್ಬರ ಮಧ್ಯೆ ಏನು ಮುಚ್ಚಿಡದಂತೆ, ಆನೆಸ್ಟಾಗಿ ಏನು ಮುಚ್ಚಿಡದಂತೆ ಮನಸ್ಸು ಬಿಚ್ಚಿ ನೀವು ಮಾತಾಡಬೇಕು ಒಬ್ರಿಗೊಬ್ರ ಜೊತೆ ಅಂತ ಹೇಳಿ ಇಲ್ಲಿ ಮೆಸೇಜ್ ಇದೆ. ಹಾರ್ಟ್ ಟು ಹಾರ್ಟ್ ಕಾನ್ವರ್ಸೇಷನ್ ಅದರ ಅಗತ್ಯ ಇದೆ. ಸೊ ಏನು ಏನೋ ಒಂದು ಮುಚ್ಚಿಡ್ತಾ ಇದ್ದೀರಾ ಅಂತ ಅನಿಸತ್ತೆ, ಹೇಳೋದಕ್ಕೆ ಆಗ್ತಾ ಇಲ್ಲ ಅಂತ ಅನಿಸತ್ತೆ, ಬಟ್ ಅದು ಮಾತಾಡಿ, ನೀವಾಗಲಿ ಅವರಾಗಲಿ ಇಬ್ಬರು ಆನೆಸ್ಟಾಗಿ ನಿಮ್ಮ ಫೀಲಿಂಗ್ಸ್ ಏನಿದೆ ಅದನ್ನು ವ್ಯಕ್ತಪಡಿಸಿ ಮಾತಾಡಿ ಅಂತ ಹೇಳಿ ಇಲ್ಲಿ ಒಂದು ಮೆಸೇಜ್ ಇದೆ. ಈಗ ಕೊನೆಯದಾಗಿ ಪೈಸಸ್, ಮೀನರಾಶಿ, ಪೈಸಸ್ ಮೀನರಾಶಿ, ನಿಮ್ಮ ವ್ಯಕ್ತಿಯನ್ನು ನೀವು ಮನಸ್ಸಲ್ಲಿ ಜ್ಞಾಪಿಸಿಕೊಳ್ಳಿ. ಓಕೆ, ಮೆಸೇಜ್ ಏನಿದೆ ಅಂತ ಹೇಳಿ ನೋಡೋಣ. ಪೈಸಸ್ ಮೀನರಾಶಿ, ಪೈಸಸ್ ನಿಮ್ಮಿಬ್ಬರ ಮಧ್ಯೆ ಮಕ್ಕಳು ಮಕ್ಕಳಿಂದ ಏನೋ ಒಂದು ಒಂದು ಸಮಸ್ಯೆ ಇರಬಹುದು. ಓಕೆ, ಮಕ್ಕಳಿರ್ಬೋದು, ಮಕ್ಕಳಿಂದ ಏನೋ ಒಂದು ಸಮಸ್ಯೆ ಇರ್ಬೋದು. ಸೊ ನಿಮ್ಮ ಲವ್ ಲೈಫ್ ಏನಾಗಿದೆ, ಮಕ್ಕಳು ಇಂದ ಅಥವಾ ಮಕ್ಕಳಿಗಾಗಿ ಏನೋ ಒಂದು ಸಮಸ್ಯೆ ಇದೆ ನಿಮ್ಮಿಬ್ಬರ ಮಧ್ಯೆ ಅಂತ ಹೇಳಿ ಇಲ್ಲಿ ಒಂದು ಮೆಸೇಜ್ ಇದೆ. ಓಕೆ, ಸೊ ಇದು ಇದರ ಒಳ ಅರ್ಥ ನಿಮಗೆ ಅರ್ಥ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಮಕ್ಕಳ ಬಗ್ಗೆ ಒಂದು ಮೆಸೇಜ್ ಇದೆ, ಅದು ನಿಮ್ಮ ಲವ್ ಲೈಫ್ಗೆ ಅಫೆಕ್ಟ್ ಆಗ್ತಾ ಇದೆ ಅಂತ ಹೇಳಿ. ಓಕೆ, ಸೊ ಇದು ಮೀನರಾಶಿ ಪೈಸಸ್ಗೆ ಇದ್ದಂತಹ ಒಂದು ಮೆಸೇಜ್. ಸೊ ಅವ್ರಿಗೆ ಮಕ್ಕಳಿರ್ಬೋದು, ನಿಮಗೆ ಮಕ್ಕಳಿರ್ಬೋದು, ಗೊತ್ತಿಲ್ಲ. ಆದರೆ ಅದರಿಂದ ಒಂದು ಈ ಲವ್ ಲೈಫ್ಗೆ ಒಂದು ಎಫೆಕ್ಟ್ ಆಗ್ತಾ ಇದೆ ಅಂತ ಹೇಳಿ, ಅದು ಯಾವ ರೀತಿಯಾಗಿ ನಿಮಗೆ ಸಂದರ್ಭಕ್ಕೆ ಅದು ಸೂಚಿಸ್ತಾ ಇದೆ ಅದನ್ನ ತಗೊಳ್ಳಿ. ಓಕೆ, ಸೊ ಇದು ಮೇಷರಾಶಿಯಿಂದ ಮೀನರಾಶಿವರೆಗೆ ಇದ್ದಂತಹ ಒಂದು ರೋಮ್ಯಾಂಟಿಕ್ ಮೆಸೇಜ್. ಓಕೆ, ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. Anu vahini ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತವಾಗ್ಲೂ ಮರಿಬೇಡಿ. ಓಕೆ, ಕಮೆಂಟ್ ಮೂಲಕ ನಿಮ್ಗೆ ಏನು ಅನಿಸ್ತು ಅಂತ ಹೇಳಿ ಕೂಡ ತಿಳಿಸಿ. ನೋಟಿಫಿಕೇಷನ್ ಬೆಲ್ನ ಕ್ಲಿಕ್ ಮಾಡಿ, ನನ್ನ ವಿಡಿಯೋ ಅಪ್ಲೋಡ್ ಆದಾಗ ನೋಟಿಫಿಕೇಷನ್ ಕೂಡ ನಿಮಗೆ ಬರುತ್ತೆ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.